ಪ್ರಾಮಾಣಿಕವಾಗಿ ಶಿಕ್ಷಕರ ಧ್ವನಿಯಾಗಿ ಸಾಕಷ್ಟು ಜನರಿದ್ದಾರೆ. ಅದರೊಳಗೆ ಮುಂಚೂಣಿಯಲ್ಲಿ ಯಾರಿದ್ದಾರೆ ಅಂತ ಹೇಳಿದರೆ ಮರಿತಿಬ್ಬೇಗೌಡರು. ಯಾಕೆಂದರೆ ನಾನು ಕೂಡ ಶಿಕ್ಷಣ ಇಲಾಖೆಯ ಸಚಿವನಾಗಿ ಆ ಸಮಸ್ಯೆಗೆ ಪ್ರಾಮಾಣಿಕವಾಗಿ ಯಾವತ್ತೂ ಕೂಡ ಧ್ವನಿಯನ್ನು ಕೊಟ್ಟು ಅವರ ಸಮಸ್ಯೆಗಳಿಗೆ ಭಾಳ ದೊಡ್ಡ ಧ್ವನಿಯಲ್ಲೇ ಅವರ ಪರವಾಗಿ ನಿಂತಿರ್ತಕ್ಕಂಥ ಮರಿತಿಬ್ಬೇಗೌಡರು ಮತ್ತೊಮ್ಮೆ ಇವತ್ತು ಎಲ್ಲರ ಆಶೀರ್ವಾದವನ್ನು, ಶಿಕ್ಷಕರ ಆಶೀರ್ವಾದವನ್ನು ಈ ಭಾಗದಲ್ಲಿ ಕೇಳಲಿಕ್ಕೆ ಮತ್ತು ನನಗೂ ಕೂಡ ಹೆಮ್ಮೆ ಆಗ್ತದೆ. ಶಿಕ್ಷಣ ಇಲಾಖೆಯ ಒಬ್ಬ ಸಚಿವನಾಗಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ. ಅದು ಈಗಿರ್ತಕ್ಕಂಥದ್ದಲ್ಲ, ಸುಮಾರು ಪಾರಂಪರಿಕವಾಗಿ ಸುಮಾರು ಅಷ್ಟು ವರ್ಷದಿಂದ ಬಂದಿರತಕ್ಕಂಥದ್ದು. ಆ ಸಮಸ್ಯೆಗೆ ಸ ಸ್ಪಂದಿಸ್ತಕ್ಕಂಥ ಒಬ್ಬ ಧ್ವನಿಯನ್ನು ಮೇಲ್ಮನೆಗೆ ಕಳಿಸ್ಕೊಡ್ತಕ್ಕಂಥದ್ದು ಮನವಿಯನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಶಿಕ್ಷಕರಿಗೆ ಸಾಕಷ್ಟು ಬೇಡಿಕೆಗಳಿದ್ದಾವೆ. ಅದರೊಳಗೆ ಭಾಳ ಮುಖ್ಯವಾಗಿ ನಾವು ಹೋದ ಸತಿನೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನಾದರೂ ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದರೆ ಭಾಳ ಪ್ರಮುಖವಾಗಿ ನಮ್ಮ ಪ್ರಣಾಳಿಕೆ, ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥ ಘೋಷಣೆಗಳು ಭಾಳ ಮುಖ್ಯವಾಗಿ ನಮ್ಮನ್ನು ಇವತ್ತೇನಾನು ನಾನು ಒಬ್ಬ ಶಾಸಕನಾಗಿ ಸಚಿವನಾಗಿದ್ದೀನಿ. ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ, ಅವರ ಮುಖ್ಯಮಂತ್ರಿಯ ನೇಕ್ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಬಂದಿದೆ ಅಂತ ಹೇಳಿದರೆ ಅದು ಕಾರಣ ನಮ್ಮ ಗ್ಯಾರಂಟಿ. ಗ್ಯಾರಂಟಿಲಿ ಸಾಕಷ್ಟು ಘೋಷಣೆಗಳನ್ನು ನಾವು ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ಐದು ಗ್ಯಾರಂಟಿಯನ್ನು ಏನು ನುಡಿದಂತೆ ನಡೆದಿದ್ದೇವೆ. ಆ ವಿಶ್ವಾಸವನ್ನು ಉಳಿಸ್ಕೊಂಡು ಅಧಿಕಾರಕ್ಕೂ ಬಂದು ಅದನ್ನು ಆಗಲೇ ಇವತ್ತು ಜನರಿಗೆ, ಬಡವರಿಗೆ ಸಹಕಾರ ಆಗ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ಭಾಳ ಮುಖ್ಯವಾಗಿ ಶಿಕ್ಷಕರು ಮತ್ತು ಸರ್ಕಾರಿಯಲ್ಲಿರ್ತಕ್ಕಂಥ ನೌಕರರು ಏನು ಒ ಪಿ ಎಸ್ ಅಂತಕ್ಕಂಥ ಒಂದು ವಿಚಾರದಲ್ಲಿ ಅವರು ಧ್ವನಿಯನ್ನು vote for O P S ಅಂತಲೂ ಕೂಡ ಅವರು ಭಾಳ ಒಂದು ಹೋರಾಟವನ್ನು ಮಾಡಿದರು. ಎಲ್ಲೋ ಒಂದು ರೀತಿಯಲ್ಲಿ ಅವರ ಆಶೀರ್ವಾದ ಸಹಕಾರನೂ ಕೂಡ ನಮಗಿದೆ ಅಂತಕ್ಕಂಥದ್ದು ಭಾವಿಸ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ಏನು ನಮ್ಮ ಪ್ರಣಾಳಿಕೆಯಲ್ಲಿ ಒ ಪಿ ಎಸ್ ಇರ್ಬೋದು ಮತ್ತು ಬೇರೆ ಬೇರೆ ವಿಚಾರಗಳನ್ನು ನಾವೇನು ಮಾತನ್ನು ಕೊಟ್ಟಿದ್ದೀವಿ, ಆ ಮಾತನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ತಾರೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲ ಬಾರಿಗೆ ಶಾಲೆಗೆ ಹೋದಾಗ ಟೀಚರ್ಸ್ ಬೇಕಾಗ್ತದೆ. ಒಳಗಡೆ ಭಾಳ ಗಲಾಟೆ ಮಾಡೋದು ಮರಿತಿಬ್ಬೇಗೌಡರು ನಮ್ಮ ಮೇಲೆ ಅದೇ, ನೀವು ಫಸ್ಟು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳಿ ಅಂಥೇಳಿ. ಸನ್ಮಾನ್ಯ ಸಿದ್ದರಾಮಯ್ಯವರು ಬಂದ ಮೇಲೆ, ಅವರು ಮುಖ್ಯಮಂತ್ರಿಗಳಾದ ಮೇಲೆ, ನಾನು ಶಿಕ್ಷಣ ಸಚಿವನಾದ ಮೇಲೆ ಸುಮಾರು ಹನ್ನೆರಡು ಸಾವಿರ ಟೀಚರ್ಸ್ನ ಇವತ್ತು ಅವರಿಗೆ ವರ್ಕ್ ಆರ್ಡರ್ ಕೊಟ್ಟು ಈಗಾಗಲೇ ಪಾಠವನ್ನು ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ಸಮಯ ಜಾನ್ವರಿಯಿಂದ ಅವ್ರು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಮತ್ತು ನಾನು ಆಗಲೇ ಇನ್ನೂ ಹೆಚ್ಚುವರಿ ಶಿಕ್ಷಕರನ್ನು ಕೂಡ ನಾನು ಮನವಿಯನ್ನು ಮಾಡಿದ್ದೀನಿ. ಯಾಕೆಂದರೆ ನನಗೆ ಕೊಡುಗೆ ಬಂದುಬಿಟ್ಟಿದೆ, ಐವತ್ತ್ಮೂರು ಸಾವಿರ ಟೀಚರ್ಸ್ ಕೊರತೆ ಇರೋದು ಇಲಾಖೆ ನನಗೆ ಬಂದುಬಿಟ್ಟಿದೆ. ಈಗ ಹನ್ನೆರಡು ಸಾವಿರ ನಾವು ತೊಗೊಂಡಿದ್ದೀವಿ. ಈಗಲೂ ಕೂಡ ನಮ್ಮ ಬಜೆಟಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಎರಡು ಭಾಗ, ಯಾಕೆಂದರೆ ಅನುದಾನಿತ ಶಾಲೆಗಳು ಭಾಳ ಮುಖ್ಯ ಆಗ್ತವೆ. ಯಾಕೆಂದರೆ ಅನುದಾನಿತ ಶಾಲೆಯಲ್ಲೂ ಕೂಡ ಒಂಬತ್ತು ವರ್ಷದಿಂದ ಇವತ್ತು ಯಾರೇ ಒಬ್ಬರು ಟೀಚರ್ಸ್ನು ಕೂಡ ನೇಮಕಾತಿ ಮಾಡಿಲ್ಲ. ಈ ವರ್ಷ ನನಗೆ ವಿಶ್ವಾಸ ಇದೆ, ಅಟ್ಲೀಸ್ಟ್ ಒಂದು ಐದು ವರ್ಷನೋ ಆರು ವರ್ಷನೋ, ಇಲ್ಲಾಂದರೆ ಫುಲ್ ಕೊಟ್ಟರೇನು ಕೂಡ ನಾವು ಮನವಿ ಮಾಡಿರೋದು ಫುಲ್ ಕೊಡಿ ಅಂತೇಳಿ ನಾವು ಮನವಿಯನ್ನು ಮಾಡಿದ್ದೀವಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟಲ್ಲೂ ಕೂಡ ಸುಮಾರು I think ಹತ್ತು ಹನ್ನೊಂದು ಸಾವಿರ ಹತ್ತು ಎಂಟು ಸಾವಿರನೇನೋ ಬರ್ತದೆ. ಅದರೊಳಗೆ ಒಂದು ಐದಾರು ಸಾವಿರ ಬಂದ್ರೂ ಅಟ್ಲೀಸ್ಟ್ ಏನಾಗುತ್ತೆ, ಈ ಅನುದಾನಿತ ಶಾಲೆಯಲ್ಲಿ ಗುಣಮಟ್ಟ ಅದು ಮತ್ತೆ ನಾವು ತರಬೇಕಂದ್ರೆ ಶಿಕ್ಷಕರು ಬೇಕಾಗ್ತದೆ. ಅವರಿಗೆ ಅತಿಥಿ ಶಿಕ್ಷಕರ ಕೊಡೋಕ್ಕಾಗೋದಿಲ್ಲ ನಾವು ಸರ್ಕಾರದಿಂದ. ನಮ್ಮ ಸರ್ಕಾರದಿಂದ ಆದರೆ ಏನು ಮಾಡ್ತೀವಿ ನಾವು, ಅತಿಥಿ ಶಿಕ್ಷಕರು ಅಂತ ತೊಗೊಳ್ತೀವಿ. ಇತಿಹಾಸದಲ್ಲಿ ಹೋದ ಸತಿ ಹೈಯೆಸ್ಟು ನಲ್ವತ್ತ್ಮೂರು ಸಾವಿರ ಅತಿಥಿ ಶಿಕ್ಷಕರನ್ನು ತೊಗೊಂಡಿದ್ವಿ ನಾವು. ಈ ಸತಿನೂ ಕೂಡ ಆಗಲೇ ಅತಿಥಿ ಶಿಕ್ಷಕರನ್ನು ಕೂಡ ಮುಂಚೆನೇ ತಗೊಳ್ತಕ್ಕಂಥದ್ದು, ಮತ್ತು ಪರ್ಮನೆಂಟ್ ಟೀಚರ್ಸಿಗೆ ಮತ್ತೆ ನಾವು ತಗೊಳ್ಳೋದಕ್ಕೆ ನೋಟಿಫಿಕೇಷನ್ ಮಾಡ್ತಕ್ಕಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಪರ್ಮಿಷನ್ ಆದೇಶ ಬಂದ ಮೇಲೆ ಬೇಕಾಗ್ತದೆ. ಯಾಕೆಂದರೆ ಶಿಕ್ಷಕರೇ ಇಲ್ಲಾಂದರೆ ತೊಂದರೆ ಆಗ್ತದೆ. ಆದರೆ ಗೌರ್ಮೆಂಟ್ ಶಾಲೆಯಲ್ಲಿ ಅತಿಥಿ ಶಿಕ್ಷಕರು ಮಾಡ್ತೀವಿ, ಆದರೆ ಸ ಅನುದಾನಿತ ಶಾಲೆಯಲ್ಲಿ ಪಾಪ ಅವ್ರಿಗೆ ಕಷ್ಟ ಆಗ್ತದೆ. ಆದಷ್ಟು ಬೇಗ ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆಯಲ್ಲೂ ಕೂಡ ಟೀಚರ್ಸ್ದ ನೇಮಕಾತಿ, ಏನು ಶಿಕ್ಷಕರ ನೇಮಕಾತಿ ಇದೆ, ಅದನ್ನು ಆದಷ್ಟು ಬೇಗ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಈಗ ಮುಂಚೆ ಎಲ್ಲ ಒಂದು ಮೊಟ್ಟೆ ಕೊಡ್ತಾಯಿದ್ರು, ಬರೀ ಎಂಟನೇ ಕ್ಲಾಸ್ವರೆಗೂ ಮಾತ್ರ ಕೊಡ್ತಾಯಿದ್ರು. ನಾನು ಬಂದ ತಕ್ಷಣ ಏನು ಬಜೆಟ್ನ ಸಿದ್ದರಾಮಯ್ಯ ಸಾಹೇಬರು ಬಂದ ಮೇಲೆ ಮಧ್ಯಂತರ ಬಜೆಟ್ನ ಏನು ಕೊಟ್ಟರು, ಅದರೊಳಗೆ ಎಲ್ಲರೂ ಹಾಸ್ಯ ಪದ ಮಾಡ್ತಾಯಿದ್ರು, ಏ ಇಲ್ಲ ಇವ್ರ ಬಜೆಟಲ್ಲಿ ದುಡ್ಡೇ ಇರಲ್ಲ ದುಡ್ಡೇ ಇರಲ್ಲ. ನಾವು ನೋಡಿ ಬರೀ ಎಂಟನೇ ಕ್ಲಾಸಲ್ಲ ಹತ್ತನೇ ಕ್ಲಾಸ್ವರೆಗೂ ಮೊಟ್ಟೆ ಕೊಡೋದಲ್ಲದೆ ವಾರದಲ್ಲಿ ಮುಂಚೆ ಒಂದು ಮೊಟ್ಟೆ ಕೊಡೋರು ಈಗ ವಾರದಲ್ಲಿ ಎರಡು ಮೊಟ್ಟೆ. ಯಾಕೆಂದರೆ ಪೌಷ್ಟಿಕತೆ ಭಾಳ ಮುಖ್ಯ ಆಗ್ತದೆ ಮಕ್ಕಳಿಗೆ. ಬೆಳಗ್ಗೆ ರಾಗಿ ಮಾಲ್ಟನ್ನು ಕೊಡ್ತಕ್ಕಂಥದ್ದು ಮಕ್ಕಳಿಗೆ, ಅದನ್ನು ಕೂಡ ಈಗ ಹೊಸದಾಗಿ ಶುರು ಮಾಡಿದ್ವಿ. ಒಂದು ಒಂದು ಒಂದೂವರೆ ತಿಂಗಳಾಯ್ತು ಅಷ್ಟೇ ನಾವು ಈ ಎಕ್ಸಾಮ್ ಆಗೋಕ್ಕಿಂತ ಮುಂಚೆ. ಮತ್ತು ಈ ವರ್ಷವೂ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ವಿ. ನಾಳೆಯಿಂದ ಶಾಲೆಗಳು ಕೂಡ ಪ್ರಾರಂಭ ಆಗ್ತದೆ. ಕೆಲವು ಪಠ್ಯಪುಸ್ತಕ ಪರಿಷ್ಕರಣೆ ಇಂಥ ವಿಚಾರಗಳನ್ನು ಮಕ್ಕಳಿಗೆ ನಾವು ಏನೇ ತೀರ್ಮಾನ, ಒಂದು ನೀವು ತಿಳ್ಕೊಳ್ಬೇಕು, ನಾವು ಏನೇ ನಮ್ಮ ಸರ್ಕಾರದಿಂದ ನಮ್ಮ ಇಲಾಖೆಯಿಂದ ನಾವು ತೀರ್ಮಾನ ಮಾಡಿದಾಗ ಮಕ್ಕಳ ಭವಿಷ್ಯಕ್ಕೆ ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಅವರಿಗೆ ಒಳ್ಳೆಯದಾಗ್ತಕ್ಕಂಥ ತೀರ್ಮಾನಗಳನ್ನು ಪ್ರಾಮಾಣಿಕವಾಗಿ ನಾವು ತಗೊಂಡೇ ತಗೊಳ್ತೀವಿ.